ಕಾದಂಬರಿ ಕಥೆಯಾಗಿರ್ತಕ್ಕಂಥ ಕರ್ವಾಲೋ. ಕರ್ವಾಲೋ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ ಆಗುತ್ತೆ. ಒಂದು ಪ್ರಸಿದ್ಧ ಕಾದಂಬರಿ, ಒಂದು ಕಥ ಕಾಡಿನ ಕಥಾಹಂದರವನ್ನು ಹೊಂದಿರತಕ್ಕಂಥ ಕರ್ವಾಲೋ. ಕಥೆಯ ಸಾರಾಂಶ ಈ ರೀತಿ ಇದೆ. ಕಥೆಯ ನಾಯಕನಾಗಿ ಶಿವರಾಮಯ್ಯ ಒಬ್ಬ ಯುವಕನಾಗಿ ಗ್ರಾಮದ ಸಮಸ್ಯೆಗಳನ್ನು ಅಲ್ಲಿಂದ ತಪ್ಪು ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಕಾಡಿನ ಕಡೆ ಪ್ರಯಾಣ ಮಾಡ್ತಾನೆ. ಕಾಡಿನಲ್ಲಿ ನಡೀತಕ್ಕಂಥ ಘಟನೆಗಳು, ಅಲ್ಲಿಯ ಸಾಹಸ ಪ್ರಸಂಗಗಳು, ಅವನ ಜೊತೆ ಇದ್ದಂತ ಆ ನಾಯಿ ಇರ್ಬೋದು, ಅಲ್ಲೊಬ್ಬ ಕರಿಯಪ್ಪ ಅಂತಕ್ಕಂಥವನು ಇರ್ಬೋದು, ಹಾರುವ ಜೀರಿಂಡೆ ಇರ್ಬೋದು, ಆ ಹಾವಿನ ಒಂದು ಕಲ್ಪನೆ, ಹಾರ್ತಕ್ಕಂಥ ಹಾವಿನ ಕಲ್ಪನೆ, ಈ ರೀತಿ ಹಲವಾರು ಕಲ್ಪನೆಗಳನ್ನ ನಮ್ಗೆ ಮನಸ್ಸಿಗೆ ಮುಟ್ತಕ್ಕಂಥ ಒಂದು ಒಂದು ಕರ್ವಾಲೋದಲ್ಲಿ ನಾವು ಕಾಣ್ತೇವೆ. ಕರ್ವಾಲೋ ಅಂತಕ್ಕಂಥದ್ದು ಒಂದು ರೀತಿಯ ಕಾಡಿನ ಪರಿಚಯವನ್ನ ಮಾಡ್ಕೊಡ್ತಕ್ಕಂಥ ಅದ್ಭುತ ಕಾದಂಬರಿ. ಅದಕ್ಕೆ ಮ್ಯಾಚ್ಲೆಸ್ ಅಂತ ಯಾವ್ದು ಇಲ್ವೇ ಇಲ್ಲ ಅನ್ಸುತ್ತೆ ನನಗನ್ಸುತ್ತೆ. ಯಾಕೆಂದ್ರೆ ತಂದೆಯನ್ನು ಮೀರಿಸಿದ ಮಗ ಪೂರ್ಣಚಂದ್ರ ತೇಜಸ್ವಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.